ಆದಿಪುರುಷ ಪುರುಷೋತ್ತಮ ಶ್ರೀರಾಮನ ಪರಮ ಭಕ್ತನಾಗಿರ್ತಕ್ಕಂತಹ ಆಂಜನೇಯನ ಒಂದು ಜನ್ಮ ಜಯಂತಿ. ಎಲ್ಲ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಪ್ರತಿಯೊಬ್ಬ ನಾಗರಿಕರಿಗೂ ಹನುಮ ಜಯಂತಿಯ ಒಂದು ಶುಭಾಶಯಗಳನ್ನು ತಿಳಿಸ್ತಾ, ಪ್ರತಿ ವರ್ಷದಂತೆ ಶ್ರೀ ಕರಗದಮ್ಮ ದೇವಾಲಯದ ಒಂದು ಕರಗ ಮಹೋತ್ಸವ ವಿಶೇಷವಾಗಿ ಇಲ್ಲಿ ವಾರ್ಡ್ನ ಮುಖಂಡರು ಎಲ್ಲರೂ ಸೇರಿ ಪ್ರತಿ ವರ್ಷದಂತೆ ಪ್ರತೀತಿಯಂತೆ ಈ ವರ್ಷವೂ ಸಹ ತುಂಬಾ ವಿಜೃಂಭಣೆಯಿಂದ ಈ ಕರಗ ಮಹೋತ್ಸವವನ್ನ ಆಚರಣೆ ಮಾಡ್ತಾ ಇದ್ದಾರೆ. ತುಂಬಾ ಸಂತೋಷ ಆಗ್ತದೆ. ನಾನು ಸಹ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಾನು ಭಾಗಿಯಾಗಿದ್ದೀನಿ. ಇಲ್ಲಿ ನೋಡ್ತಾ ಇದೀವಿ, ಜನಸ್ತೋಮವೇ ಹರಿದು ಬರ್ತಾ ಇದೆ. ಯಾಕಂತ ಹೇಳಿದ್ರೆ ಶ್ರೀ ಕರಗದಮ್ಮನ ಒಂದು ಮಹಿಮೆ ಆ ರೀತಿಯಾಗಿದೆ. ಈ ಭಾಗದ ಜನತೆ ಆ ತಾಯಿಯನ್ನ ನಂಬಿರೋದಕ್ಕೋಸ್ಕರನೇ ಜನಗಳನ್ನ ಉದ್ದಿಮೆಯಲ್ಲಾಗಿರ್ಲಿ ಇಲ್ಲ ರೈತ ಬಾಂಧವರಲ್ಲಾಗಿರ್ಲಿ ಅವರನ್ನ ಒಂದು ಸುಖವಾಗಿರ್ತಕ್ಕಂಥ ಇಡ್ತಕ್ಕಂಥ ಕೆಲಸವನ್ನ ಆ ತಾಯಿ ಮಾಡ್ತಾ ಇದ್ದಾಳೆ.